The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಇವತ್ತಿನ ನಮ್ಮ ವಿಶೇಷ ಚರ್ಚೆಯಲ್ಲಿ ನಾವು ಸಿಎಂ ಸಿದ್ದರಾಮಯ್ಯ ಅವರು ಮಂಡಿಸಿರುವಂತಹ ರಾಜ್ಯ ಬಜೆಟ್ ಕುರಿತು ಮಾತಾಡೋಣ. ನಮ್ಮ ಅತಿಥಿಯಾಗಿ ಐಸ್ಯಾಕ್ನ ಮಾಜಿ ನಿರ್ದೇಶಕರಾದ RS Deshpande ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸಿದ್ದರಾಮಯ್ಯ ಅವರು ಮಂಡಿಸಿರುವಂತ ಇವತ್ತಿನ ಬಜೆಟ್ ನಲ್ಲಿ ಕೆಲವೊಂದು ಅಂಶಗಳು, ಪ್ರಮುಖವಾಗಿ ಕೇಂದ್ರ ಸರ್ಕಾರದಿಂದ ನಮಗೆ ಕೆಲವೊಂದು ಅನುದಾನಗಳು ಬರುವಂತದ್ದು ಬಾಕಿ ಇದೆ ಅನ್ನುವಂತದ್ದು ಕೆಲವು ಅಂಶಗಳನ್ನ ಎತ್ತಿ ತೋರಿಸಿದ್ದಾರೆ ಸರ್. ಇದು ವಾಸ್ತವದಲ್ಲಿ ಸರಿ ಮತ್ತು ಎಷ್ಟರ ಮಟ್ಟಿಗೆ ಬಾಕಿ ಇದೆ, ಅದರಿಂದ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಅಂದ್ರೆ ಬಜೆಟ್, ಒಟ್ಟು ಬಜೆಟ್ಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಹೌದು. ಫೆಡರಲ್ ಸಿಸ್ಟಮಲ್ಲಿ ಎರಡು ಪ್ರಕಾರ ವಿಧಾನಗಳು ಇರ್ತವೆ. ಅಂತಂದರೆ ಒಂದು ಯೂನಿಯನ್ ಗೌರ್ಮೆಂಟ್ದು ಆದಾಯ ಮತ್ತು ಸ್ಟೇಟ್ ಗೌರ್ಮೆಂಟ್ದು ಆದಾಯ. ಫೆಡ್ರಲ್ ಸಿಸ್ಟಮಲ್ಲಿ ನಾವು ಏನು ತಿಳ್ಕೊಳ್ತೀವಿ ಅಂದರೆ, ಏನು ನಮ್ಮ ನಂಬಿಕೆ ಇದೆ ಅಂದರೆ, state should try to state ಎಷ್ಟು ಆಗುತ್ತೆ ಅಷ್ಟು ಅವ್ರ ಪ್ರಯತ್ನ ಪಡಬೇಕು. ಯಾವಾಗ ಆ ಸ್ಟೇಟ್ ಸ್ವಲ್ಪ ವೀಕ್ ಆಗಿದ್ದರೆ ಸೆಂಟ್ರಿಂದ ಅವ್ರಿಗೆ ಜಾಸ್ತಿ ಹಣ ಕೊಡಿಸ್ಬೇಕು. ಇದರಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಇದು ಪ್ರಿನ್ಸಿಪಲ್ ಹಾಕಿದ್ದಾರೆ. ಯಾಕಂದರೆ Doctor Ambedkar while thinking about it, ಅವರು ಏನು ಯೋಚನೆ ಮಾಡಿದ್ರು ಅಂದರೆ, ವೀಕರ್ ಸ್ಟೇಟ್ಸ್ ಅಂದರೆ ಒಂದು ಕುಟುಂಬದಲ್ಲಿ 5 ಮಕ್ಕಳು ಇರ್ತವೆ. ದೊಡ್ಡವನೇ, ಎರಡನೇವನೇ, ಮೂರನೇವನೇ, ನಾಲ್ಕನೇವನೇ. ನಾಲ್ಕನೇವನೇ ಜಾಸ್ತಿ ಕೆಲಸ ಮಾಡ್ತಾ ಇಲ್ಲ, ಸೋಂಬೇರಿ ಇರಲಿ, ಅವನ ಕೆಲಸ ಸಿಕ್ಕಲಿಲ್ಲ ಯಾವುದು, ಅವನು ಸರಿಯಾಗಿ ದುಡ್ಡು ಸಂಪಾದನೆ ಮಾಡ್ತಾ ಇಲ್ಲ. ಆವಾಗ ಅಪ್ಪ ಅವನಿಗೆ ದುಡ್ಡು ಕೊಡಬೇಕು ಒಂದು. ಎರಡನೇದು ಅಪ್ಪ ಎಲ್ಲಿಂದ ಕೊಡ್ತಾನೆ? ಅದು ಮಿಕ್ಕಿರೋದು 3 ಜನದಿಂದ the 3 components contribute to it, ಅದು ನಾಲ್ಕನೇದು. ಅಂದರೆ ಯೂನಿಯನ್ ಗೌರ್ಮೆಂಟ್ದು ಕಿಟ್ಟಿ ಆಫ್ ರಿಸೋರ್ಸಸ್ ಯಾರು ಕೊಡಬೇಕು? ಯಾರು ವೀಕ್ ಇದ್ದಾರೆ ಅವ್ರನ್ನ ಕೊಡಬೇಕು ಅಂತ ಒಂದು ಪ್ರಿನ್ಸಿಪಲ್. ಈ ಪ್ರಿನ್ಸಿಪಲಲ್ಲಿ ಫೆಡ್ರಲಿಸಮ್ ಸರ್ವೈವ್ ಆಗುತ್ತೆ. ಇಲ್ಲದೆ ನಾನು ಜಾಸ್ತಿ ದುಡಿತೀನಿ ಅಂತ ದೊಡ್ಡವನು ಇದ್ರೆ ನನ್ನ ಮಗ ಮಾತ್ರ ಕಾನ್ವೆಂಟ್ ಸ್ಕೂಲ್ಗೆ ಹೋಗ್ತಾನೆ, ನಿಮ್ಮ ಮಗ ನಿನ್ನ ಗೌರ್ಮೆಂಟ್ ಸ್ಕೂಲ್ ಹಾಕೋ, ಅವನಿಗೆ ಫೀಸ್ ಕೊಡೋಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಆಗಂಗಿಲ್ಲ. ನಾನು ಜಾಸ್ತಿ ಕೊಡ್ತಾ ಇದ್ದೀನಿ ಮನೆಗೆ, ಅದಕ್ಕೆ ನನ್ನ ಮಕ್ಕಳಿಗೆ ಒಳ್ಳೆ ಡ್ರೆಸ್ ಇರಬೇಕು ಅಂತ ಆರ್ಗ್ಯುಮೆಂಟ್ ಸರಿಗಿಲ್ಲ. ಅಂದರೆ ಸಿದ್ದರಾಮಯ್ಯ ಹೇಳಿರೋದು ನಮ್ಮದು ಬಕಾಯ ಇದೆ, ಅದು ಬೇರೆ. ಅಂದರೆ ನಮ್ಮ ಅಮೌಂಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ಪೆಂಡಿಂಗ್ ಇದೆ, ಅದು ಬೇರೆ. ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಕೊಡ್ತಾ ಇರೋದು ಜಾಸ್ತಿ, ನಮಗೆ ಸಿಗ್ತಾ ಇರೋದು ಕಡಿಮೆ. ಈ ಆರ್ಗ್ಯುಮೆಂಟ್ ಫೇಲ್ಯೂರ್. ಈ ಆರ್ಗ್ಯುಮೆಂಟು ಫೆಡ್ರಲಿಸಮ್ಗೆ ಉಪಯೋಗಕ್ಕೆ ಅಲ್ಲ. ಆದರೂ
ಸರ್, ಈಗ ಇವತ್ತಿನ ಈಗ ಬಜೆಟ್ ಅಲ್ಲಿ ಅವರು ತೋರಿಸಿರುವಂತದ್ದು 14th finance commission ಅಲ್ಲಿ ಆಲ್ಮೋಸ್ಟ್ 4.7%, ಆಮೇಲೆ 15th finance commission ಅಲ್ಲಿ 3.6% ನಷ್ಟು ನಮಗೆ ಬರ್ಬೇಕಾಗಿರುವ ಅನುದಾನ ಬಾಕಿ ಇದೆ ಅಂತ ಬಜೆಟ್ ನಲ್ಲಿ ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಈ ರೀತಿ ಆದ್ರೆ ಒಟ್ಟು ಬಜೆಟ್ ಗೆ ಅದರ ಇವರ ಕೊರತೆ ಕಾಣುತ್ತಲ್ಲ, ಈಗ ನಮ್ಮ ಸ್ಟೇಟ್ ಬಜೆಟ್ ಗೆ ಇಂಪ್ಯಾಕ್ಟ್ ಆಗಲ್ವಾ?
ಸಡನ್ ಆಗಿ ಸರ್ಟನ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಯಾವಾಗ ಅವರು ಕೊಡೋದು ಕೊಡಲಿಲ್ಲ ಅಂದರೆ, ನಾನು ಓದಿರೋದ್ ಪ್ರಕಾರ, ನನ್ನ ಮುಂದೆನೇ ಇದೆ, ನಾನು ಓದಿರೋದ್ ಪ್ರಕಾರ ಅದರಲ್ಲಿ ಪೆಂಡಿಂಗ್ ದುಡ್ಡಿದೆ ಅಂತಲ್ಲ, ನಮಗೆ ಸಿಕ್ಕಬೇಕಾಗಿತ್ತು, ನಮಗೆ ಕಡಿಮೆ ಕಡಿಮೆ ಸಿಗ್ತಾ ಇದೆ ಅಂತ. ಈ ಕಡಿಮೆ ಸಿಗ್ತಾ ಇದೆ ಯಾಕೆ ಅಂದರೆ, ನಾವು ಯಾವಾಗ ಫೈನಾನ್ಸ್ ಕಮಿಷನ್ ಜೊತೆಯಲ್ಲಿ ಆರ್ಗ್ಯುಮೆಂಟ್ ಮಾಡ್ತೀವಿ, ಆವಾಗ ನಾವು ಅದು ತೋರಿಸ್ಬೇಕು ನಮಗೆ ಯಾವ ಥರ ಯಾವುದಕ್ಕೆ ದುಡ್ಡು ಬೇಕು. ನೀವು ನಾವು ಬೆಂಗಳೂರಿಗೋಸ್ಕರ ದುಡ್ಡು ಕೇಳಿದರೆ ಮಹಾರಾಷ್ಟ್ರ ಮುಂಬೈಗೋಸ್ಕರ ಕೇಳ್ತಾರೆ, ಮತ್ತೆ ಕಲ್ಕತ್ತಾಕ್ಕೋಸ್ಕರ ಬೆಂಗಳೂರು ಕೇಳ್ತಾನೆ, ಚಂಡೀಗಢಕ್ಕೋಸ್ಕರ ಪಂಜಾಬ್ ಕೇಳ್ತಾನೆ. ಇದು ಕೇಳೋದು ಪ್ರಶ್ನೆ ಇರಲ್ಲ. ಯಾವಾಗ ಮುನ್ಸಿಪಲ್ ಕಾರ್ಪೊರೇಷನ್ ಮಾಡಿರ್ತಾರೆ, ಮುನ್ಸಿಪಲ್ ಕಾರ್ಪೊರೇಷನ್ಗೆ ಟ್ಯಾಕ್ಸಿಂಗ್ ಅಥಾರಿಟಿ ಇದೆ, ಅವರು ಟ್ಯಾಕ್ಸಸ್ ಮಾಡ್ತಾರೆ. ಅವ್ರ ಮುನ್ಸಿಪಲ್ ಕಾರ್ಪೊರೇಷನ್ ಅವ್ರ ಟ್ಯಾಕ್ಸಸ್ಸಲ್ಲಿ ಜಾಸ್ತಿ ಆದರೆ ಅವ್ರ ಟ್ಯಾಕ್ಸಸ್ಸಲ್ಲಿ ನಡೆಸಬೇಕು, ಅವ್ರ ಲೆಕ್ಕಾಚಾರ. ಆದ್ರೂ ಮುನ್ಸಿಪಲ್ ಕಾರ್ಪೊರೇಷನ್ ಡಿಪೆಂಡ್, ಈ ಬಜೆಟಲ್ಲೂ ಕೂಡ ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ ಕೊಟ್ಟಿದ್ದಾರೆ. ಅದು ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ ತನ್ನ ದುಡ್ಡಲ್ಲೇ ತನ್ನ ಸಂಸಾರ ಮಾಡಬೇಕು ಅಂತ ಒಂದು ವಿಚಾರ ಇರ್ತದೆ. ಫೈನಾನ್ಸ್ ಕಮಿಷನ್ ಮುಂದೆ ನಾವು ಬೆಂಗಳೂರಿಗೋಸ್ಕರ ನಮಗೆ ದುಡ್ಡು ಬೇಕು, ಯಾಕಂದರೆ ಬೆಂಗಳೂರು ಆಲ್ ಇಂಡಿಯಾ ಲೆವೆಲಲ್ಲಿ ತುಂಬ ಬೇಕಾಗಿರೋದು ಸಿಟಿ ಅಂತ ಆರ್ಗ್ಯುಮೆಂಟ್ ಮಾಡಿದ್ರೆ ಖಂಡಿತ ಅವರು ಕೊಡ್ತಾರೆ.
Global city, yes.
ಬಟ್ ಅವರು ಜಾಸ್ತಿ ಅದಕ್ಕೆ ಕೊಡೋದಿಲ್ಲ, ಅದಕ್ಕೆ ವೇಟೇಜ್ ಕಡಿಮೆ ಇರ್ತದೆ, ಅದಕ್ಕೆ Weightage ಕಡಿಮೆ ಇರ್ತದೆ.
Okay.
ನಮ್ಮ ಆರ್ಗ್ಯುಮೆಂಟ್ಸು, ನಾನು ಎರಡು ಮೂರು ಅಟ್ಲೀಸ್ಟ್ 3, ಮೂರು ಮೀಟಿಂಗ್ಸ್ ಅಟೆಂಡ್ ಮಾಡಿದ್ದೀನಿ. ಯಾವಾಗ ಫೈನಾನ್ಸ್ ಕಮಿಷನ್ ಇಲ್ಲಿ ಬಂದಾಗ ನಾನು ನೋಡಿದ್ದೇನೆ. ನಮ್ಮ ಆರ್ಗ್ಯುಮೆಂಟ್ ಏನಿರ್ತದೆ ಅಂದರೆ, ನಮ್ಮ ಪಂಚಾಯತ್ ಸಮಿತಿ, ರಘುನಂದನ್ ಆರ್ಗ್ಯೂ ಮಾಡಿದರು, 40 ನಿಮಿಷ ಆರ್ಗ್ಯೂ ಮಾಡಿದ್ರು. ಏನಕ್ಕೆ? ನಮ್ಮ ಪಂಚಾಯತ್ ಸಮಿತಿಗೆ ನಾವು ನಮ್ಮ ಪಂಚಾಯತ್ ರಾಜ್ ಸಿಸ್ಟಮ್ ತುಂಬ ಒಳ್ಳೇದಿದೆ, ಅದಕ್ಕೆ ನಾವು ಜಾಸ್ತಿ ದುಡ್ಡು ಕೊಡಬೇಕು. ಅಲ್ಲ, ಪಂಚಾಯತ್ ರಾಜ್ ಸಿಸ್ಟಮ್ಗೆ ಯೂನಿಯನ್ ಗೌರ್ಮೆಂಟ್ ಕೊಡೋದು ನಿಮ್ಗೋಸ್ಕರ, ಅಂದರೆ ಸ್ಟೇಟ್ ಎಕ್ಸ್ಪೆಂಡಿಚರ್ಗೆ. ಅದರಲ್ಲಿ ನೀವು ಪಂಚಾಯತ್ಗೆ ಹೆಂಗೆ ಮಾಡ್ತೀರಾ ಅದು ನಿಮ್ಮ ಪ್ರಕಾರ. ಅದು 2 ಅವರ್ ಡಿಸ್ಕಷನ್ ಇತ್ತು, 2 ಅವರಲ್ಲಿ 40 ಮಿನಿಟ್ಸು ಪಂಚಾಯತ್ ರಾಜಲ್ಲೇ ಹೋಯಿತು, ಒಂದು ಅರ್ಧ ಗಂಟೆ ಬೆಂಗಳೂರಲ್ಲಿ ಹೋಯಿತು.
Yes.
ಈಗ ನಾವು ಆ ಫೈನಾನ್ಸ್ ಕಮಿಷನಲ್ಲಿ ಕೂಡ ಮನುಷ್ಯರು ತಾನೆ, ಅವ್ರು ಏನು ವಿಲನ್ಸ್ ಇಲ್ವಲ್ಲ. ರಿಡಕ್ಷನ್ ಏಕಾಯ್ತು, ಏನಾಯ್ತು ಅಂದರೆ 4.713% ಕೊಟ್ಟಿದ್ರು 14 ಫೈನಾನ್ಸ್ ಕಮಿಷನಲ್ಲಿ. ಅದು ರೆಡ್ಯೂಸ್ ಮಾಡಿ 3.64% ಬಂದಿತ್ತು. ಇದು ಒಂದು ನಾವು ತಿಳ್ಕೊಬೇಕು, ಅಂದರೆ ಸಾಮಾನ್ಯ ಜನ ಇದು ತಿಳ್ಕೊಬೇಕು. ಈ 3.647ವರೆಗೂ ಮೂರನೇ ಡಿಜಿಟ್ವರೆಗೂ ಬರುತ್ತೆ ನೋಡಿ.
ಓಕೆ, ಹೌದೌದೌದು.
4.713 ಮೂರನೇ ಡಿಜಿಟ್ವರೆಗೂ ಬರುತ್ತೆ. ಅಂದರೆ ಕ್ಯಾಲ್ಕುಲೇಷನ್ ಸೀರಿಯಸ್ ಆಗಿ ಮಾಡಿರಬೇಕು ಅಂತ ಒಂದು ಖಂಡಿತ ಇದೆ.
ಎಸ್.
ಅಂದರೆ ಅದು ಏನು ಲಾಟ್ರಿ ಸಿಸ್ಟಮ್ ಇಲ್ಲ.
ಹೌದು.
ಅದಕ್ಕೆ ಕರ್ನಾಟಕಕ್ಕೆ ಅವ್ರು ಕಡಿಮೆ ಕೊಡಿ, ಅವ್ರಿಗೆ ಜಾಸ್ತಿ ಕೊಡಿ ಅಂತ ಆ ಥರ ಆಗಂಗಿಲ್ಲ. ನೀವು ಏನು ಡೇಟಾ ಕೊಟ್ಟಿದ್ದೀರಿ ಅದ್ರ ಮೇಲೆ ಅವ್ರು ಇಂಡೆಕ್ಸ್ ಮಾಡಿ ಅದು ಕ್ಯಾಲ್ಕುಲೇಟ್ ಮಾಡಿದ್ದಾರೆ. ಅದು ಭಾರಿ ಟ್ರಾನ್ಸ್ಪರೆಂಟ್ ಇದೆ. ಅದು ಫೈನಾನ್ಸ್ ಕಮಿಷನ್ ರಿಪೋರ್ಟಲ್ಲಿ ಇದೆ. ಅದು ಪರವಾಗಿ ಲಾಜಿಕಲ್ ಆರ್ಗ್ಯುಮೆಂಟ್ ಮಾಡೋದು ನಮ್ಮದು ಕರ್ತವ್ಯ.
ಎಸ್
ನನ್ನ ಪ್ರಕಾರ ಅಂದರೆ ಕರ್ನಾಟಕದ್ದು ಇದ್ದು ನನ್ನ ಪ್ರಕಾರ ನಾವು ಲಾಜಿಕಲ್ ನಾನು ಅಟೆಂಡ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಎಸ್
ನೀವು ಇದು ತಿಳ್ಕೊಳ್ಳಿ, ಅಂದರೆ ಕರ್ನಾಟಕಕ್ಕೆ ದುಡ್ಡು ಬೇಕು, ಹಣ ಬೇಕು, ಆಯಿತು. ಏನಕ್ಕೆ ಬೇಕು ನಿಮಗೆ? ನಮಗೆ ಬೆಂಗಳೂರಿಗೆ ಬೇಕಾಗುತ್ತೆ, ರೋಡ್ಸ್ಗೆ ಬೇಕಾಗುತ್ತೆ, ಮತ್ತು ಪಂಚಾಯತ್ ರಾಜ್ ಸಿಸ್ಟಮ್ಗೆ ಬೇಕಾಗುತ್ತೆ. ಏನಂದರೆ ನಿಮ್ಮ ಮನೇಲಿ ನೀವು ಮಾಡ್ತಾ ಇರೋದು ಉದ್ಯೋಗಗಳು ನೀವು ನೋಡ್ಕೋಬೇಕಾಗತ್ತೆ. ಇದು ಒಂದು ಸಿಂಪಲ್ ಲಾಜಿಕ್ಕು. ಈ ಲಾಜಿಕ್ಕಲ್ಲಿ ಹೋದರೆ ನೀವು ಯಾವುದಕ್ಕೆ ಎಂಫಸಿಸ್ ಮಾಡಿದ್ರಿ ಅದ್ರ ಪ್ರಕಾರ ಕ್ಯಾಲ್ಕುಲೇಷನ್ಸ್ ಮಾಡಿದ್ದಾರೆ. ನೀವು ಏನು ಡೇಟಾ ಕೊಟ್ಟಿದ್ರಿ ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡಿದ್ದಾರೆ. ಆ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ಅವರು 5,300 crore was announced for Upper Bhadra irrigation project.
yes. ಹೌದು.
ಅದನ್ನು ಕೊಡಲಿಲ್ಲ.
ಹೌದು.
ಅದು ನಮ್ಮದು ಇದು ಹೋಗುತ್ತಲ್ಲ, ಡಿಮಾಂಡ್ ನೋಟಿಸ್, ಡಿಮಾಂಡ್ ವೌಚರ್, ಅದರಲ್ಲಿ ಅದು ಭದ್ರಾನಲ್ಲಿ ನೀವು ಏನು ಮಾಡ್ತಾ ಇದ್ರಿ, ಯಾವ ಪ್ರಕಾರ ಮಾಡ್ತಾ ಇದ್ರಿ, ಅದು ಎಲ್ಲ ಕ್ಲಿಯರಾಗಿ ಬರಿಬೇಕು.
ಎಸ್.
ಗೋಲ್ಮಾಲ್ ಮಾಡಿದರೆ ಆಗಲ್ಲ, ಅದಕ್ಕೆ ಪೆಂಡಿಂಗಲ್ಲಿ ಇರ್ತವೆ. ಇದು ನಾನು ಎರಡು ಕಡೆನೂ ಕೆಲಸ ಮಾಡಿದ್ದೀನಿ. ಸೆಂಟ್ರಲ್ ಗೌರ್ಮೆಂಟು ಪ್ಲಾನಿಂಗ್ ಕಮಿಷನ್ನಲ್ಲಿ ಮಾಡಿದ್ದೀನಿ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಮಾಡಿದ್ದೀನಿ. ನನಗೆ ಅನುಭವ ಇದೆ. ಅನುಭವ ಏನು ಅಂದರೆ, ಯಾವುದು ಕೆಲಸ ನಮ್ಮ ಕೈಲಿ ಬಂದರೆ ನಮ್ಮ ಅಧಿಕಾರಿ ವರ್ಗಗಳು ಅದಕ್ಕೆ ಸೀರಿಯಸ್ ಆಗಿ ನೋಡ್ಕೊಳ್ಳಲ್ಲ. ಏನೋ ಉತ್ತರ ಕೊಡಬೇಕು ಅಂದರೆ ಉತ್ತರ ಕೊಟ್ಬಿಡ್ತಾರೆ.
ಎಸ್.
ಅದರಿಂದ ತೊಂದರೆ ಆಗುತ್ತೆ. ತೊಂದರೆ ಏನಾಗೋದು ಅಂದರೆ ಅದರಿಂದ ಆಗುತ್ತೆ. RKVYದು ನನಗೆ ಅನುಭವ ಇದೆ. RKVY funds ನಮ್ಮಲ್ಲಿ ಬಂದಿತ್ತು. RKVY ಯಾವುದಕ್ಕೆ ಉಪಯೋಗಿಸ್ಬೇಕು ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ರು. ಆದ್ರೂ CAG ರಿಪೋರ್ಟಲ್ಲಿ ನಮ್ಮ ಹೆಸರು ಬಂದ್ಬಿಡ್ತು.
ಎಸ್.
ಯಾಕೆ? ನಾವು ಸರಿಯಾಗಿ ಉಪಯೋಗಿಸ್ಲಿಲ್ಲ. ಅದು ನಾವು ಪ್ರತಿಯೊಂದು ಸಲ ಬೇರೆಯವ್ರನ್ನ ದೋಷ ಕೊಡೋದ್ ಬದಲೇ ನಾವು ಯಾಕೆ ಕರೆಕ್ಟ್ ಆರ್ಗ್ಯೂ ಮಾಡಲಿಲ್ಲ? ನನ್ನ ಪ್ರಕಾರ ಆರ್ಗ್ಯುಮೆಂಟ್ ಅಂದರೆ, ಒಂದು ಪರ್ ಕ್ಯಾಪಿಟಲ್ ಇನ್ಕಮ್ ಒಂದು ದೊಡ್ಡ ಕ್ರೈಟೀರಿಯಾ. ಈ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಕ್ರೈಟೀರಿಯಾ ಮಾಡುವಾಗ ನಾವು ಕ್ರೈಟೀರಿಯಾ ಬಗ್ಗೆ ಮಾತಾಡಬೇಕಾಗಿತ್ತು. ಯಾಕೆಂದರೆ ಪ್ರತಿಯೊಂದು ಡಿಸ್ಟ್ರಿಕ್ಟ್ಗೆ ಆವ್ರೇಜ್ ಇನ್ಕಮ್ ಇರೋದಿಲ್ಲ. ಸೊ ಇನ್ಕಮ್ ಡಿಸ್ಟೆನ್ಸ್ ಇರ್ತದೆ. ಇನ್ಕಮ್ ಡಿಸ್ಟೆನ್ಸ್ ಅವರು ಸ್ಟೇಟ್ಗೆ ಉಪಯೋಗಿಸ್ತಾರಲ್ಲ, ಡಿಸ್ಟ್ರಿಕ್ಟ್ಗೆ ಉಪಯೋಗಿಸಿ. Weighted average per capita income of Karnataka ಹೆಂಗೆ ವೇಟ್ ಮಾಡಬೇಕು, ಪಾವರ್ಟಿಯಿಂದ ಅದಕ್ಕೆ ವೇಟ್ ಮಾಡಿಬಿಟ್ಟು ವೇಟೆಡ್ ಅವರೇಜ್, ಅದು ಆರ್ಗ್ಯುಮೆಂಟ್ ಮಾಡಬೇಕಾಗಿತ್ತು. ನಾನು ಅವಾಗ ಹೇಳಿದ್ರೆ, "No, no, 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 that we are not arguing on that" ಅಂತ.
ಹಾಗೆ ಬೆಂಗಳೂರಿಗೆ ಈ ಪೆರಿಫೆರಲ್ ರೋಡು, ಆಮೇಲೆ ಒಂದು ಕೆರೆ, ಈ ಎರಡು ಯೋಜನೆಗಳಲ್ಲೂ ಕೇಂದ್ರ ಸರ್ಕಾರ ಭಾಗವಹಿಸಿಕೊಂಡಿದೆ ಅನ್ನೋದನ್ನು ಕೂಡ ಬಜೆಟ್ ನಲ್ಲಿ ಅವರು ಪ್ರೆಸೆಂಟ್ ಮಾಡಿದ್ದಾರೆ.
ಅವರು ಹೇಳಿದ್ದಾರೆ, ಹೌದು.
ಇದು ಸರಿ ಸರಿ.
ಕೆಲವು ಸರಿ ಇದೆ, ಅದು ಸರಿ ಇದೆ. ಯಾಕಂದ್ರೆ ಪೆರಿಫೆರಲ್ ರೋಡ್ ಬೆಂಗಳೂರಿಗೆ ಉಪಯೋಗ ಆಗುತ್ತೆ, ಮತ್ತೆ ಅದು ಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ಗೆ, ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ಫ್ರಾಸ್ಟ್ರಕ್ಚರಲ್ಲಿ ಸೇರುತ್ತೆ. ಗೌರ್ಮೆಂಟ್ ಆಫ್ ಇಂಡಿಯಾದು ಇನ್ಫ್ರಾಸ್ಟ್ರಕ್ಚರ್ ಫಂಡ್ ನಾವು ಉಪಯೋಗಿಸ್ತೀವಿ, ಅದು ಉಪಯೋಗಿಸ್ಬೋದು.
ಈಗ ಕೇಂದ್ರೀಕರಣ ಮಾಡುವ ವಿಚಾರದಲ್ಲಿ ನಾವೇನಾದ್ರೂ ಇವತ್ತಿನ ಬಜೆಟ್ ಗಮನಿಸಿದಾಗ ನಮ್ಮ ನೆರೆಯ ಎರಡು ರಾಜ್ಯಗಳನ್ನ ಯಾವ್ದಾದ್ರು ರೀತಿ ಕಂಪೇರ್ ಮಾಡಕ್ಕಾಗುತ್ತೆ? ಮೇಜರ್ ನಾವು ಮಹಾರಾಷ್ಟ್ರ ಮತ್ತು ಗುಜರಾತ್, ನಾವು ನಮಗೆ ಎರಡು ಕರ್ನಾಟಕ ಕಾಂಪೀಟ್ ಮಾಡಬಹುದು ಅಂತ ಆದಾಯ ಇದರಲ್ಲಿ ರಾಜ್ಯಗಳು ಸರ್. ಈಗ ಇವತ್ತಿನ ಬಜೆಟ್ ಅಲ್ಲಿ ಆದಾಯ ವೃದ್ಧಿ, ಅಂದ್ರೆ ಆದಾಯ ವಿಚಾರಕ್ಕೆ ಬಂದಾಗ ಕರ್ನಾಟಕ ಯಾವ ರೀತಿ ಸಮಾನತಾಗಿ ಪ್ಲಾನ್ ಮಾಡಿದೆ ಅಂತ?
ನೋಡಿ, ಕರ್ನಾಟಕದಲ್ಲಿ ಒಂದು ಅಂದ್ರೆ ನಮ್ಮ ಇಂಟರ್ನಲ್ ಟ್ಯಾಕ್ಸ್ ರೆವೆನ್ಯೂ ಇದೆಯಲ್ಲ, ಅದು ಇನ್ಕ್ರೀಸ್ ಆಗಬೇಕಾಗಿತ್ತು. ನೀವು ನೋಡಿ, budget estimate of last year ಮತ್ತೆ revise estimate of last year revenue ನೋಡಿ. ನಾವು ಬಜೆಟ್ ಎಸ್ಟಿಮೇಟ್ ಅಲ್ಲಿ ಎಷ್ಟು ರೆವೆನ್ಯೂ ಎಸ್ಟಿಮೇಟ್ ಮಾಡಿದ್ದೀವಿ, ಅಷ್ಟು ನಾವು ರಿಯಲೈಸ್ ಮಾಡಲಿಲ್ಲ. ಅಂದ್ರೆ ಟ್ಯಾಕ್ಸ್ ರೆವೆನ್ಯೂ ಎಷ್ಟು ನಾವು ಎಸ್ಟಿಮೇಟ್ ಮಾಡಿದೀವಿ, ಅಷ್ಟು ರಿಯಲೈಸ್ ಮಾಡಲಿಲ್ಲ, ಓನ್ ಟ್ಯಾಕ್ಸ್ ರೆವೆನ್ಯೂ. ಇದಕ್ಕೆ ಅರ್ಥ ಏನಾಗುತ್ತೆ? Failure of our efforts. ಅದೇ ಅರ್ಥ ಆಗುತ್ತೆ ತಾನೆ? ನಾವು ಪ್ರಯತ್ನ ಪಡಲಿಲ್ಲ ಅಂತ ಅರ್ಥ ಆಗುತ್ತೆ ತಾನೆ? ಸೊ ಅದು ಪ್ರಯತ್ನ ಪಡಲಿಲ್ಲ. ಇನ್ನೊಂದು, ನಮ್ಮಲ್ಲಿ ಸುಮಾರು ಸೋರ್ಸಸ್ ಆಫ್ ಟ್ಯಾಕ್ಸಸ್ ಇದಾವೆ, ಅದರಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕು. ಸುಮಾರು ಸೋರ್ಸಸ್ ಆಫ್ ರೆವೆನ್ಯೂ ಇದಾವೆ, ಅದರಲ್ಲಿ ಕಣ್ಣಿಡಬೇಕು. ನಾನು ಹೇಳಿದ್ದೀನಿ, ಸುಮಾರು ಸಲ ಹೇಳಿದ್ದೀನಿ, ಕರ್ನಾಟಕದಲ್ಲಿ ಇರೋದು ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ತುಂಬ ಕಡಿಮೆ ಇದೆ. ಫಿಲ್ಮ್ ಲಾಬಿ ಅದಕ್ಕೆ ಇನ್ಕ್ರೀಸ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಾವು ಗಟ್ಟಿಯಾಗಿ ಇನ್ಕ್ರೀಸ್ ಮಾಡಬೇಕು ಅಂತ ಮಾಡಿದ್ರೆ ಏನಾಗುತ್ತೆ? ಏನು ಆಗುತ್ತೆ?
ಉತ್ತರ ಪ್ರದೇಶದಲ್ಲಿ 50% ಇದ್ದಾಗ ಕರ್ನಾಟಕದಲ್ಲಿ 30% ಇರಬಾರ್ದಲ್ಲ. ಉತ್ತರ ಪ್ರದೇಶ ಏನು ಫಿಲ್ಮ್ ಸ್ಟೇಟ್ ಇಲ್ವಲ್ಲ.
ಹೌದು. ಹೌದು.
ಕರ್ನಾಟಕ ಫಿಲ್ಮ್ ಸ್ಟೇಟಲ್ಲಿ ರೆವೆನ್ಯೂ ಅಲ್ಲಿಂದ ಬರುತ್ತೆ. ರೋಡ್ ಟ್ಯಾಕ್ಸಸ್, ನಾವು ಪೆರಿಫರಲ್ ರೋಡ್ ಮಾಡ್ತೀವಿ, ಈ ರೋಡ್ ಮಾಡ್ತೀವಿ, ಆ ರೋಡ್ ಮಾಡ್ತೀವಿ. ರೋಡ್ ಟ್ಯಾಕ್ಸಸ್ ಎಷ್ಟು ಇನ್ಕ್ರೀಸ್ ಮಾಡಿದ್ದೀವಿ? ಇಲ್ವಲ್ಲ.
ಹೌದು.
ನಮ್ಮ ರೋಡ್ ಟ್ಯಾಕ್ಸಸ್ ಕಡಿಮೆ ಇದೆ. ಅದಕ್ಕೆ ಯಾವ ಯಾವ ಎಲ್ಲಿ ನಾವು ಬಾವಿ ತೊಳಿಬೇಕು, ನೀರಿಲ್ಲದಿಗೆ ನೀರಿಲ್ಲಿ ಇದ್ದೋ ಜಾಗದಲ್ಲಿ ಬಾವಿ ತೊಳಿಬೇಕು.
ಎಸ್.
ಡ್ರೈ ಲ್ಯಾಂಡಲ್ಲಿ ಬಾವಿ ತೊಳೆದ್ಬಿಟ್ಟು ಉಪಯೋಗ ಇಲ್ವಲ್ಲ.
ಹೌದು.
ಮತ್ತೆ ನೀರಿಲ್ಲ ಅಂತ ನಾವು ಇದು ಮಾಡಬಾರ್ದು, ಘೋಷಣೆ ಮಾಡಬಾರ್ದು, ನಮ್ಮಲ್ಲಿ ನೀರಿಲ್ಲ ನೀರಿಲ್ಲ ಅಂತ.
ಈಗ ಸ್ಟೇಟ್ GDP ವಿಚಾರಕ್ಕೆ ಬಂದಾಗ ಭಾರತ ಸರ್ಕಾರಕ್ಕಿಂತ GDP ವಿಚಾರದಲ್ಲಿ ಕರ್ನಾಟಕ ಮುಂದಿದೆ ಅಂತ ಒಂದು ಅಂಶ ಈ ಬಜೆಟ್ ನಲ್ಲಿ ನಮಗೆ ಪ್ರಮುಖವಾಗಿ ಕಂಡಿದೆ.
ಅದು ಇಲ್ಲ, ಮುಂದೆ GSDP growth ಕರ್ನಾಟಕದ್ದು ಭಾರತದಿಂದ ಮುಂದೆ ಇದೆ.
ಇದಕ್ಕೆ ಪ್ರಮುಖ
ಆಯಿತು.
ಹೌದು.
ಭಾರತ ಅಂದರೆ ಒಂದು ರಾಜ್ಯ ಅಲ್ಲ ಅದು. ಅದರಲ್ಲಿ ಬಿಹಾರು ಬರುತ್ತೆ, ಅದರಲ್ಲಿ ಒರಿಸ್ಸಾನು ಬರುತ್ತೆ, ಅರುಣಾಚಲ ಪ್ರದೇಶ ಬರುತ್ತೆ, ನಾಗಾಲ್ಯಾಂಡು ಬರುತ್ತೆ, ಮೈನಾಮಾರು ಬರುತ್ತೆ. ಸಾರಿ, ಇದು ಮೊನ್ನೆ ಜಗಳ ಆಗಿತ್ತು ಅದು,
ವೆಸ್ಟ್ ಬೆಂಗಾಲ್,
ವೆಸ್ಟ್ ಬೆಂಗಾಲು ಬರುತ್ತೆ. ಇನ್ನು ಮೊನ್ನೆ ಜಗಳ ಆಗಿತ್ತು, ತುಂಬ ಜಗಳ ಆಗಿದೆ.
ಮಣಿಪುರ್.
ಮಣಿಪುರ್ ಬರುತ್ತೆ, ಮಣಿಪುರ್ದು ಕಡಿಮೆ ಇದೆ. ಈಗ ಇಂಡಿಯನ್ ಯೂನಿಯನ್ ಅದರಲ್ಲಿ ರಾಜ್ಯಗಳು ಸುಮಾರು ಥರ ರಾಜ್ಯಗಳು ಇದ್ದಾವೆ. ಅದರಲ್ಲಿ ತಮಿಳುನಾಡು ಇದೆ, ಕರ್ನಾಟಕ ಇದೆ, ಮಹಾರಾಷ್ಟ್ರದ್ದು ಎಲ್ಲರಿಂದ ಜಾಸ್ತಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಮಹಾರಾಷ್ಟ್ರದ್ದು ಗ್ರೋತ್ ರೇಟ್ ಜಾಸ್ತಿ ಇದೆ. ಆದರೆ ನಮ್ಮ ಗ್ರೋತ್ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಉಪಯೋಗ ಇಲ್ಲ. ಅದು ಇಯರ್ ಟು ಇಯರ್ ಗ್ರೋತ್, ಅದಕ್ಕೇನು ಅರ್ಥ ಇಲ್ಲ. ಎಕನಾಮೆಟ್ರಿಕ್ಸ್ ಪ್ರಕಾರ ಅಂದರೆ ಪೂರ್ತಿ ಅರ್ಥಶಾಸ್ತ್ರ ಪ್ರಕಾರ ಗ್ರೋತ್ ಇಯರ್ ಟು ಇಯರ್ ಅಂದರೆ ಹೋದ ವರ್ಷ ಎಷ್ಟಿದ್ರಿ ಈ ವರ್ಷ. ಮನುಷ್ಯ ಪ್ರತಿಯೊಂದು ವರ್ಷ ಅದೇ ಬೆಳಿತಾನೆ. ಎಲ್ಲಿವರೆಗೂ? 18 21 ವರ್ಷ. 21 ವರ್ಷ ಆಗಿರೋನು, ಏ ನಿಂದು ಹೈಟ್ ಜಾಸ್ತಿ ಆಗ್ತಾ ಇದೆ, 3 ಇಂಚು ಜಾಸ್ತಿ ಆಗಿದೆ, ನಂದು ಯಾಕೆ ಆಗಲಿಲ್ಲ ಅಂತ ಕೆಳಗಿಲ್ವಲ್ಲ. ಸೊ ಆ ಕಂಪ್ಯಾರಿಸನೇ ಇಲ್ಲ, ಆ ಕಂಪ್ಯಾರಿಸನೇ ಮಾಡೋಕ್ಕೆ ಕರೆಕ್ಟ್ ಇಲ್ಲ. ಇನ್ನೊಂದು ನೀತಿ ಆಯೋಗ ಒಂದು ಫಿಸ್ಕಲ್ ಹೆಲ್ತ್ ಅಂತ
ಹೌದು.
ಒಂದು ಸ್ಟಡಿ ಮಾಡಿದರು. ಆ ಫಿಸ್ಕಲ್ ಇನ್ನೊಂದು ನಿಮಗೆ ಹೇಳ್ತೀನಿ, ಇದು ನೀವು ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ, ಯಾವಾಗಲೂ Karnataka place in the interstate comparison is always in the median. ಅಂದರೆ ಈ ಥರ ಕಂಪ್ಯಾರಿಸನ್ ಇದ್ದರೆ ಕರೆಕ್ಟಾಗಿ ಕರ್ನಾಟಕ ಇಲ್ಲೇ ಇರುತ್ತೆ, ಎರಡು ಮೇಲೆ ಎರಡು ಕೆಳಗಡೆ. ಆ ಫಿಸ್ಕಲ್ ಹೆಲ್ತಲ್ಲಿ ಕೂಡ ಕರ್ನಾಟಕ ಬರುತ್ತೆ 10ನೇ ರ್ಯಾಂಕಲ್ಲಿ. 20 ಸ್ಟೇಟ್ಸ್ ಇದ್ದಾವೆ, ಕರೆಕ್ಟ್ 10ನೇ ರ್ಯಾಂಕಲ್ಲಿ ಬರುತ್ತೆ ಕರ್ನಾಟಕ.
ಹೌದು.
ಅದರಲ್ಲಿ ಕೆಲವು ಸ್ಟೇಟ್ಸ್ ತುಂಬ ಚೆನ್ನಾಗಿದ್ದಾವೆ ಫಿಸ್ಕಲ್ ಹೆಲ್ತ್ ಬಗ್ಗೆ, ಕೆಲವು ಸ್ಟೇಟ್ ತುಂಬ ಕೆಟ್ಟದು ಇದೆ. ಪಂಜಾಬ್ ತುಂಬ ಕೆಟ್ಟದಿದೆ. ಅದು ಒಂದು ಐದು ಇಂಡಿಕೇಟರ್ ತಗೊಂಡಿದ್ದಾರೆ.
ಹೌದು.
ಅದರಲ್ಲಿ ಡೆಟ್ ಇದೆ, ಅದರಲ್ಲಿ ರೆವೆನ್ಯೂ ಇದೆ, ಅದರಲ್ಲಿ ಸುಮಾರು ಇದ್ದಾವೆ, ಐದು ಇಂಡಿಕೇಟರ್ ಇದ್ದಾವೆ. ಅದು ಕ್ಯಾಲ್ಕುಲೇಟ್ ಮಾಡಿದಾದ್ಮೇಲೆ ಕರ್ನಾಟಕ ಮೀಡಿಯನ್ ಪ್ಲೇಸಲ್ಲಿ, ಅದೇ ಥರ ಗ್ರೋತ್ ಕೂಡ ಕರ್ನಾಟಕ ಮೀಡಿಯನ್ ಪ್ಲೇಸಲ್ಲಿ ಬರುತ್ತೆ. ಸೊ ಅದರಿಂದ ನಾವು ಹೆಮ್ಮೆ ಪಡಿಬೇಕಂತ ಏನೇಗಿಲ್ಲ. ಯಾಕೆಂದರೆ ಕರ್ನಾಟಕದ್ದು GSDP all India GSDPಗೆ 10% ಇದೆ, 8%. ಆ 8% ಮೇಲೆ ಗ್ರೋತ್ ಆಗಿದೆ ಅಷ್ಟೇ.
ಈಗ ಈ ಡಿಸ್ಪ್ಯೂಟ್ ಇದೆಯಲ್ಲ ಸರ್, ಈಗ ಅವರ ಇದರಲ್ಲಿ ಬಜೆಟ್ ಅಲ್ಲಿ ತೋರಿಸ್ತಾ ಇದ್ದಾರೆ, ನಮ್ಗೆ ಕೊರತೆ ಅನುದಾನ ಕೊರತೆ ಕೊಡ್ತಾ ಇದ್ದಾರೆ, ಕೇಂದ್ರದಿಂದ ಕಡಿಮೆ ಕೊಡ್ತಾ ಇದೆ ಅನ್ನೋ ಒಂದು ಡಿಸ್ಪ್ಯೂಟ್ ಇದೆಯಲ್ಲ, ಅದು ಮುಂದೆ ಓವರ್ ಆಲ್ ಇದಕ್ಕೆ ಅದು ನಮ್ಮ ಅಭಿವೃದ್ಧಿಗೆ ತೊಂದರೆ ಆಗಲ್ವಾ ಸರ್?
ಇಲ್ಲ, ಆಗಬಾರ್ದು, ಆಗಬಾರ್ದು. ಯಾಕಂದರೆ ಫೆಡ್ರಲ್ ಪ್ರಿನ್ಸಿಪಲಲ್ಲಿ ಅದು ಅವ್ರು ಕೊಡಬೇಕಲ್ಲ, ಯಾವಾಗಲೂ ಪೆಂಡಿಂಗ್ ಇದ್ದೇ ಇರ್ತದೆ, ಬಂದೇ ಬರುತ್ತೆ. ಯಾಕಂದರೆ ಅವ್ರ ಹತ್ರ ಫಂಡ್ಸ್ ಬಂದಾಗ ಅವ್ರು ಕೊಡಲೇಬೇಕು. ಯಾಕಂದರೆ ಡಿಮಾಂಡ್ ಕೊಟ್ಟಿದ್ಮೇಲೆ ಡಿಮಾಂಡ್ ಕರೆಕ್ಟಾಗಿದ್ದರೆ ಅವ್ರು ಕೊಡೋದು, ಅವರು ಯಾವಾಗಲೂ ಬಂದೇ ಬರ್ತಾ ಇದ್ದಾರೆ. ನಮ್ಮ ಇದು GST share ಬಂದೇ ಬರುತ್ತೆ. ಅದು ಕ್ಯಾಲ್ಕುಲೇಟ್, ಅದು ಅದರಲ್ಲಿ ಏನೋ ಹೆಚ್ಚು ಕಡಿಮೆ ಮಾಡೋಕ್ಕಾಗಲ್ಲ. ನಮ್ಮ ಹಳೆ ಫೈನಾನ್ಸ್ ಮಿನಿಸ್ಟರ್ ಪಾರ್ಲಿಮೆಂಟಲ್ಲಿ ಹೇಳಿದ್ರು, ಮೊನ್ನೆ ಹೇಳಿದೆ ಅಲ್ಲ, ಚಿದಂಬರಂ ಅವರು ಪಾರ್ಲಿಮೆಂಟಲ್ಲಿ ಹೇಳಿದ್ರು, why she has not brought in GST into the budget.
ಹೌದು ಹೌದು
MIT PhD ಇರೋರು GST does not get into the budget ಅಂತ ಅಷ್ಟು ಅವರೇ ಹಾಕಿರೋದು, GST ಶುರು ಮಾಡಿರೋದು. ಅಂದರೆ he has not started GST, but ಆ ಡಿಸ್ಕಷನ್ GST ಬಗ್ಗೆ ಮನಮೋಹನ್ ಸಿಂಗ್ ಟೈಮಲ್ಲಿ ಶುರು ಆಯಿತು,
ಎಸ್
ಇಂಪ್ಲಿಮೆಂಟ್ ಇವರು ಮಾಡಿದರು. ಅಂದರೆ ಗೊತ್ತಾಗಬೇಕಲ್ಲ
ಹೌದು.
ಅದು ಮಾತಾಡುವಾಗ. ಅದೇ ಥರ ಈ ಗ್ರೋತ್ ರೇಟ್ ಬಗ್ಗೆ ಮಾತಾಡಿದ್ರಲ್ಲ, ಬಜೆಟಲ್ಲಿ ಇದೆ, ಅದು ಬಜೆಟ್ ಪೇಪರಲ್ಲಿ ಇದೆ, ಗ್ರೋತ್ ರೇಟ್ ನಮ್ಮದು ಜಾಸ್ತಿ ಇದೆ ಅಂತ. ಅದು ಸಾಮಾನ್ಯವಾಗಿ ಕೆಲವು ಸ್ಟೇಟ್ ತುಂಬ ಜಾಸ್ತಿ ಇದೆ ಅಂದರೆ ಅವರು ಜಾಸ್ತಿ ಫಂಡ್ಸ್ ನಮಗೆ ಬರಬೇಕು ಅಂತ ಹೇಳಂಗಿಲ್ವಲ್ಲ.
ಎಸ್ ಈಗ ಲಾಸ್ಟ್ ಒಂದು ಕ್ವಶನ್ ಕಡೆ ಸರ್, ಈಗ ಸೆಂಟ್ರಲ್ ಸ್ಪಾನ್ಸರ್ಡ್ ಪ್ರಾಜೆಕ್ಟ್ಗಳಾದ ಜಲ್ ಜೀವನ್ ಮಿಷನ್ ಮತ್ತೆ ಅಪ್ಪರ್ ಭದ್ರಾ ಇಂಥದ್ದಕ್ಕೂ ಕೊರತೆ ಇದೆ ಅನ್ನೋದನ್ನು ಅವರು ಸ್ಪಷ್ಟವಾಗಿ ನಂಬರ್ ಅಲ್ಲಿ ತೋರಿಸಿದ್ದಾರೆ ಬಜೆಟ್ ಅಲ್ಲಿ. ಇದು ಯಾವ ರೀತಿ?
ಹೌದು, ಅದು ಪರ್ಸು ಮಾಡಬೇಕು.
ಇದು ಯಾವ ರೀತಿ?
ಅದು ಯಾವಾಗ ನಾವು ಡಿಮಾಂಡ್ ಕೊಟ್ಟಿರ್ತೀವಿ, ಪ್ರಾಜೆಕ್ಟ್ ಔಟ್ಲೈನ್ ಕೊಟ್ಟಿರ್ತೀವಿ, ಡಿಮಾಂಡ್ ಕೊಟ್ಟಿರ್ತೀವಿ, ಈ ಥರ ವರ್ಕ್ಸ್ ಇದ್ದಾವೆ, ವರ್ಕ್ ಡಿಲೇ ಆದರೆ ಅದು ಕೊಡಬೇಕು, ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅಂತ.
ಎಸ್ ಎಸ್
ಈ ಇರಿಗೇಷನ್ ಪ್ರಾಜೆಕ್ಟ್ಸಲ್ಲಿ ಒಂದಂದರೆ ಈ ಕಾಸ್ಟ್ ಎಸ್ಕಿಲೇಷನ್ ಮತ್ತು ಟೈಮ್ ಎಸ್ಕಿಲೇಷನ್ ಆಗೇ ಆಗುತ್ತೆ. ಈ ಟೈಮ್ ಎಸ್ಕಿಲೇಷನ್ ಆದಾಗ ಅದು ಶೆಡ್ಯೂಲ್ ರೇಟ್ಸ್ ಇರ್ತಾವಲ್ಲ, ಆ ಶೆಡ್ಯೂಲ್ ರೇಟ್ಸು ಪ್ರತಿ ವರ್ಷ ಫಿಕ್ಸ್ ಮಾಡಲ್ಲ, ಒಂದು 2-3 ವರ್ಷಕ್ಕೆ ಒಂದು ಸಲ ಮಾಡ್ತಾರೆ. 3 ವರ್ಷ ಹಿಂದೆ ಮಾಡಿದರು, ಆ ಶೆಡ್ಯೂಲ್ ರೇಟ್ ಈ ವರ್ಷ ಚೇಂಜ್ ಆಗಿದೆ, ಅದು ಕ್ಯಾಲ್ಕುಲೇಷನ್ ಮಾಡಿ ಚೇಂಜ್ ಮಾಡ್ತಾರೆ ಪೇಪರಲ್ಲಿ.
ಅದಲ್ಲ, ಅದು ಯಾವ ಥರ ಎಸ್ಟಾಬ್ಲಿಷ್ ಮಾಡಿದ್ರು 3 ವರ್ಷ ಹಿಂದೆ ಅದೇ ಥರ ರೀಕ್ಯಾಲ್ಕುಲೇಟ್. ಈಗ ಕಂಪ್ಯೂಟರ್ಸ್ ಬಂದಿದ್ದಾವೆ, ಒಂದು ಸ್ಮಾಲ್ ಸಾಫ್ಟ್ವೇರ್ ಹಾಕಿದರೆ ಆಟೋಮ್ಯಾಟಿಕಲಿ ಟುಡೇ ಶೆಡ್ಯೂಲ್ ರೇಟ್ ಬಂದ್ಬಿಡುತ್ತೆ. ಆದರೂ ಅದ್ಲಿಲ್ಲ, ತಿರ್ಗಾ ಅದೇ ಶೆಡ್ಯೂಲ್ ರೇಟ್ ಉಪಯೋಗಿಸೋದು, ಮತ್ತೆ ಹೇಳೋದು ನಮಗೆ ಜಾಸ್ತಿ ದುಡ್ಡು ಬೇಕು, ಬಟ್ ಶೆಡ್ಯೂಲ್ ರೇಟ್ ಅದ್ರ ಪ್ರಕಾರ ನಾವು ಡಿಮಾಂಡ್ ಕೊಟ್ಟಿರ್ತೀವಿ, ಅದು ಆಗಲ್ಲ. ಇದು ಸ್ವಲ್ಪ ಆಫೀಸರ್ಸ್ ಇದಕ್ಕೆ ಗಮನ ಕೊಡಬೇಕು. ಯಾಕಂದರೆ ಈ ಶೆಡ್ಯೂಲ್ ರೇಟ್ ಬಗ್ಗೆ ನಾನು ನೋಡಿದ್ದೇನೆ ಸುಮಾರು ಸಲ. ಇರಿಗೇಷನಲ್ಲಿ ಅವ್ರು 3 ವರ್ಷ ಹಿಂದಿಂದು ಶೆಡ್ಯೂಲ್ ರೇಟ್ ಕೊಡ್ತಾರೆ, 3 ವರ್ಷ ಹಿಂದಿಂದು ಮೆಜರ್ಮೆಂಟ್ಸ್ ಕೊಡ್ತಾರೆ. ಆಮೇಲೆ ಕೆಲವು ಮೆಜರ್ಮೆಂಟ್ಸ್ ಅಂದರೆ ಎಲ್ಲ ನರ್ಮದಾದು ಜಗಳ ಆಗಿರೋದು ಆ ಸಿಲ್ಟಿಂಗ್ ರೇಟಲ್ಲಿ, ಸಿಲ್ಟಿಂಗ್ ರೇಟ್ ಇಷ್ಟಿದೆ ಅಂತ, ಸಿಲ್ಟಿಂಗ್ ರೇಟ್ 1957 ಕ್ಯಾಲ್ಕುಲೇಟ್ ಮಾಡಿರೋದು ಅದೇ ಉಪಯೋಗಿಸ್ತಾ ಇದ್ರು. ಇನ್ which year? 80ಸಲ್ಲಿ, 57 to 80s silting rate different ಆಗತ್ತೋ ಇಲ್ವೋ ಅಂತ ನಾನು ಪ್ರಶ್ನೆ ಕೇಳಿದ್ದೆ. ಈ ಥರ ಕೆಲವು ಪ್ರಶ್ನೆಗಳು ಸಿಂಪಲ್ ಆಗಿದ್ದಾವೆ, ಆದರೂ ಕಾಂಪ್ಲಿಕೇಟೆಡ್ ಇದ್ದಾವೆ. Answers are complicated.
Okay, thank you sir.
Thank you.
ಇವತ್ತಿನ ಕರ್ನಾಟಕ ಬಜೆಟ್ ಕುರಿತು ವಿಶೇಷ ಮಾಹಿತಿಗಳನ್ನು ನೀಡಿದ್ರಿ. ಇದು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ಮತ್ತೊಮ್ಮೆ ಹೊಸ ಕಾರ್ಯಕ್ರಮ ಭೇಟಿಯಾಗೋಣ. ಧನ್ಯವಾದ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.